ಕ್ರೀಡೆ ಸೇರಿದಂತೆ ಯಾವುದೇ ಕ್ಷೇತ್ರದಲ್ಲಿ ಖ್ಯಾತಿ ಗಳಿಸಿದ ಸಾಧಕರ ಸಾಧನೆ ಪುಸ್ತಕದ ರೂಪದಲ್ಲಿ ದಾಖಲೀಕರಣಗೊಂಡ್ರೆ ಮುಂದಿನ ಯುವ ಪೀಳಿಗೆಗೆ ಅದು ಸ್ಫೂರ್ತಿಯಾಗಿ ಉಳಿದುಕೊಳ್ಳಲಿದೆ ಎಂದು ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶ ಚೆಪ್ಪುಡಿರ ಎಂ ಪೂಣಚ್ಚ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಕೊಡವ ಮಕ್ಕಡ ಕೂಟದ 105ನೇ ಪುಸ್ತಕ ಹಾಕಿ ಆಟಗಾರ, ಬರಹಗಾರ ಚೆಪ್ಪುಡಿರ ಎ ಕಾರ್ಯಪ್ಪ ಅವರು ರಚಿಸಿರುವ ಕೊಡಗಿನ ಕ್ರೀಡಾಪಟುಗಳ ಜೀವನ ಚರಿತ್ರೆ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
To play at a state and national level in any sports requires lot of discipline, hard work, commitment, and a passion to play the sport. Things like discipline, commitment comes naturally to people from Kodagu. ಅದತ್ತು ಚೆಪ್ಪುಡಿರ ಕಾರ್ಯಪ್ಪ ಎಂಗಲೆ ಹಂಗೆ ನ್ಯಾಷನಲ್ ಲೆವೆಲ್ ಹಾಕಿ ಪ್ಲೇಯರ್ ಆಯ್ತು. He has been a sports enthusiast, very passionate about the game. ಇಲ್ಲಿ ಕೊಡಗುಲ ಏದೇ ಟೂರ್ನಮೆಂಟ್ ಉಂಟೆ, in some form his participation. ಸುಮಾರು ಕಟ್ಟುಲ್ಲಿರ, ಸುಮಾರು ಸುರುಲ ಕಳಿಪಂಜತ್ ರೆಫ್ರಿ ಅದು ಪಾರ್ಟಿಸಿಪೇಟ್ ಮಾಡೋದಂತೆ. ಏದೇ ರೀತಿಲಿ he is always ready for any tournament in the district. In some form or the other, his participation is there.
ಕೊಡಗಿನ ಕ್ರೀಡಾಪಟುಗಳ ಜೀವನ ಚರಿತ್ರೆ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿದ ಮಾಜಿ ಸಚಿವ ಎಂಸಿ ನಾಣಯ್ಯ ಮಾತನಾಡಿ, ಹಾಕಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳಲು ಉತ್ತರ ಭಾರತದವರಿಗೆ ಮಾತ್ರ ಅವಕಾಶ ದೊರೆಯುತ್ತಿದ್ದ ಕಾಲದಲ್ಲೇ ಅದನ್ನ ಮೆಟ್ಟಿ ನಿಂತು ರಾಷ್ಟ್ರೀಯ ತಂಡದಲ್ಲಿ ಕೊಡಗಿನವರು ಅವಕಾಶ ಪಡ್ಕೊಂಡಿರುವುದು ಹೆಮ್ಮೆಯ ವಿಚಾರವಾಗಿದೆ ಎಂದರು.
ಒಂದು ಕಡೆಯಿಂದ ಲೆಫ್ಟಿನೆಂಟ್ ಕರ್ನಲ್ ಗಣಪತಿ ನನ್ನ ಶುಭಕಾಮನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಕಾರ್ಯಪ್ಪನವರು ಬರೆದಿರ್ತಕ್ಕಂಥ ಪುಸ್ತಕ ಇದು ಪತ್ರಿಕೆಯಲ್ಲಿ ಒಂದು ಶಕ್ತಿ ಪತ್ರಿಕೆಯಲ್ಲಿ, ಇನ್ನೊಂದು ಕುಮಾರ ಪತ್ರಿಕೆಯಲ್ಲಿ ವಾರಕ್ಕೊಂದು ಪತ್ರಿಕೆ ಒಂದು ಒಂದು ಲೇಖನವನ್ನು ಬಹಳ ಚೆನ್ನಾಗಿ ಬರಿತಾ ಹೋಗ್ತಾ ಇದ್ರು. ಅದು ನಿಜ. ಅವರು ಈ ಪತ್ರಿಕಾ ರಂಗಕ್ಕೆ ಇಳಿದಾದ ಮೇಲೆ ಬಹುಶಃ ಅವರಿಗೆ ಮನಸ್ಸಿಗೆ ಬಂದಿರತಕ್ಕಂಥದ್ದು ಶ್ರೀಮಾನ್ ಕಾರ್ಯಪ್ಪನವರು ಕೂಡ ನಾನು ಹೇಳ್ತೀನಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ಹಾಕಿ ಆಟಗಾರರಾಗಿ ಬೆಳಿಲಿಕ್ಕಿರ್ತಕ್ಕಂಥ, ಮೇಲೆ ಹೋಗ್ಲಿಕ್ಕಿರ್ತಕ್ಕಂಥ ಎಲ್ಲ ಅವಕಾಶವೂ ಕೂಡ ಅವರಿಗಿತ್ತು. ಆದ್ರೆ ಅವರ ಮಾತಲ್ಲಿ ಹೇಳದಿದ್ದರೆ ಆ ಪುಸ್ತಕದಲ್ಲಿ ಎಲ್ಲ ಬರವಣಿಗೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಈ ಉತ್ತರ ಮತ್ತು ದಕ್ಷಿಣ ಅಂತ ಹೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಬಂದಾಗ ನಮ್ಮ ರಾಷ್ಟ್ರದಲ್ಲಿ ಉತ್ತರದವರು ಬಹಳಷ್ಟು ಲಾಭವನ್ನು ಪಡ್ಕೊಳ್ತಾರೆ, ದಕ್ಷಿಣದವರಿಗೆ ಲಾಭ ಸಿಗೋದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಪರಿಸ್ಥಿತಿಯನ್ನ ಬಹುಶಃ ಹಾಕಿಯಲ್ಲಿ ಕೂಡ ನೋಡ್ಬೇಕಾಗಿರ್ತಕ್ಕಂಥ ಅನಿವಾರ್ಯತೆಯನ್ನು ನಾವು ಈಗ ಕೂಡ ನೋಡ್ತೀವಿ. ಅದಾದ್ರೆ ಅದನ್ನ ಮೆಟ್ಟಿ ನಿಂತು ಕಡೆಗೆ ಹಾಕಿ ವೀಕ್ಷಣೆಯನ್ನು ಮಾಡ್ಲಿಕ್ಕೆ ಹೊರಟ್ರಲ್ಲ, ಬಹುಶಃ ಕೊಡಗಿನಲ್ಲಿ ಈ ಹಾಕಿ ವೀಕ್ಷಣೆಯನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ, ಆ ಕಾಲದಲ್ಲಿ ನಿಮಗೆ ಟಿವಿ ಇರಲಿಲ್ಲ, ಆ ಕಾಲದಲ್ಲಿ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಒಂದು ರೇಡಿಯೋ ಇರಬೇಕಾಗಿತ್ತು, ಇಲ್ಲದಿದ್ದರೆ ಧ್ವನಿವರ್ಧಕದಲ್ಲಿ ಮಾತ್ರ ಅದನ್ನು ಕೇಳಬೇಕಾಗಿದ್ದ ಪರಿಸ್ಥಿತಿ ಇತ್ತು. ಅಂತ ಪರಿಸ್ಥಿತಿಯ ಸಂದರ್ಭದಲ್ಲಿ ಈ ಒಂದು ಹಾಕಿ ವೀಕ್ಷಣೆಯನ್ನ ಪ್ರಥಮ ಬಾರಿಗೆ ಕೊಡಗಿನಲ್ಲಿ ಅದನ್ನು ತಂದಿರತಕ್ಕಂಥ ಹೆಮ್ಮೆ ಯಾರಿಗೆ ಅಂತ ಗೊತ್ತೇನೋ ನಿಮಗೆ? ಪ್ರಥಮ ಬಾರಿಗೆ ಮಾಡಿರ್ತಕ್ಕಂಥ ಹೆಮ್ಮೆ ನನ್ನ ಮನೆ ಪಕ್ಕದಲ್ಲೇ ಇದ್ರು. ಬಹಳ ಉತ್ತಮವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಅವರೇ ಕೋದಾಡ ಗಣಪತಿ ಅವರು.
ಶಕ್ತಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕ ಜಿ ರಾಜೇಂದ್ರ ಮಾತನಾಡಿ, ಅನೇಕ ಸಂಶೋಧಕರು ಗ್ರಂಥಗಳನ್ನು ಉಲ್ಲೇಖ ಮಾಡಿ ಸಂಶೋಧನೆಗಳನ್ನು ಮಾಡಿದ್ದಾರೆ. ದಾಖಲೀಕರಣದಿಂದ ಮಾತ್ರ ಸಾಧಕರ ಸಾಧನೆ ನೆನಪಿನಲ್ಲಿ ಉಳಿಯಲು ಸಾಧ್ಯವೆಂದರು. ಕೊಡವ ಹಾಕಿ ಅಕಾಡೆಮಿ ಅಧ್ಯಕ್ಷ ಪಾಂಡಂಡ ಕೆ ಬೋಪಣ್ಣ ಮಾತನಾಡಿ, ಕೊಡಗಿನಲ್ಲಿ ಹಾಕಿ ಕ್ರೀಡೆಯನ್ನು ಮತ್ತಷ್ಟು ಬೆಳೆಸಬೇಕೆಂದರು. ಕೊಡವ ಮಕ್ಕಡ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಕೊಡಗು ಸಣ್ಣ ಜಿಲ್ಲೆಯಾದರೂ ಕ್ರೀಡೆ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ದೊಡ್ಡ ಮಟ್ಟದ ಸಾಧನೆ ಮಾಡಿದೆ ಎಂದರು.
ಇಂಗ ಪಾಪಣ್ಣ ಕೂಡ ಹಿಂಗ ಸುಮಾರು ಕೆಲಸ ಮಾಡಿದ್ದು, ನಾಳೆ ರಾಜೇಶ್ ಪಾಲ್ ನಂಗಡ ಕೂಡ ಹಿಂಗ ಕೊಡವ ಹಾಕಿ ಅಕಾಡೆಮಿ ಡೈರೆಕ್ಟರ್ ಆಯ್ತು ಕೆಲಸ ಮಾಡಿನೊಂದು. ಸುಮಾರು ಸಲಹೆ ಪಿನ್ನ ಸಜೆಷನ್ಸ್ ಹಿಂಗ ಕೊರ್ಪ. ಈಗ ಕುಣಿಯಣ್ಣ ಹಾಕಿ ನಮ್ಮ ಮೇಲೆ ನಂಗೆ ತೆಂಜುಗುರಿ ಮಾಡೋಕ ಹಂಗ ஒரு 8-10 ಪುದಿಯ ಮಕ್ಕಳ ಕೂಟಿತ್ತು ಹಂಗ ಕಮೆಂಟೇಟರ್ಸ್ ಮಾಡೋಕ ಹಂಗ ஒரு ಟ್ರೈನಿಂಗ್ ತರ ಮಾಡಚ್ಚಿ. ಹಂಗ ಅದೇ ರಿಕ್ವೆಸ್ಟ್ ಮಾಡಿ ನಿಂಗೆ ಎವ್ರಿ ಇಯರ್ ಹಿಂಗ ಹಾಕಿ ಫೆಸ್ಟಿವಲ್ ಆಪಕ ನಿಂಗ ಮಿನ್ನಕ್ಕೆ ಬಂತು ಹಿಂಗ ಚೆರಿಯ ಮಕ್ಕಳಿಗೆ ಕಮೆಂಟ್ರಿ ಮಾಡುವಂತ ஒரு ಟ್ರೈನಿಂಗ್ ಕೊಡ್ಕೊಂಡು ಹಂಗೆ ಎಂತ ಡೈರೆಕ್ಷನ್ಸ್ ಕೊಂಡು ಅದನ್ನ ಕೊಡ್ಕೊಂಡು ಹಿಂಗ ಕೇಳ್ಕೊಂಡು ಹಂಗ ಹಿಂಗ ಒತ್ತಂಡಿಲ್ಲ. ಈಗ ಹಂಗ ಅದನ್ನ ಆರ್ಟಿಕಲ್ಸ್ ಪ್ರಕಾರ ನಂಗೆ ಸುಮಾರು ಪಳೆಯ ಪ್ಲೇಯರ್ಸ್ಗಳ ಬಗ್ಗೆ ಗೊತ್ತಾಯ್ತು. ನಾಲ್ಕು ಸುಮಾರು ಜನ ನಾಳೆ ಅಪ್ಪನ ಹತ್ರ ಗೊತ್ತಾಯ್ತು ಅಂತ. ಬಟ್ ಹಂಗ என்னನೆ ಹಂಗ ಸಾಧನೆ ಮಾಡ್ಚಿ, ಹಂಗ ಎಲ್ಲಿ ಓದಿಚಿ ಎಲ್ಲಿ. ಈಗ ஒரு ಸಿಂಪಲ್ ಎಕ್ಸಾಂಪಲ್ ಮಚ್ಚಕ್ಲ ಲಾಲ್ ಅಂಕಲ್ ಹಿಂಗ ನಾನು ನಂಗಡ ನೇಬರ್ಸ್. ಬಟ್ ನಾಕ್ ಹಿಂದೂ ಗೊತ್ತಿತ್ತಲ್ಲ ಹಿಂಗ ಅವ್ರು ಬಲ್ಲೆ ಶಟಲ್ ಪ್ಲೇಯರ್ ಎಂದು. ಹಂಗ ಆರ್ಟಿಕಲ್ ಬಪ್ಪಕ ನಾ ಗೊತ್ತಾಚಿ ಹಿಂಗ ಶಟಲ್ ಕಳ್ಸಿತ್ತು. ಬಟ್ ಬಾರೆ ಬ್ಯಾಂಕ್ಲು ಕೆಲಸ ನಾ ಬರೀ ಕೆಲಸ ಹಿಂಗ ಬ್ಯಾಂಕ್ಲು ಮಾತ್ರ ಕೆಲಸ ಮಾಡುವಂತ. ಬಟ್ ಅದಲ್ಲದೆ ಹಿಂಗ ಇರ್ತಲೂ ಅದಾದ ಕೋಚ್ ಆಯ್ತು, ಹಂಗ ರಿಟೈರ್ ಆಗಿ ಇನ್ನೂ ಕಂಟಿನ್ಯೂ ಮಾಡಿ ಉಂಟು, ಪ್ಲಸ್ ಕಲ್ಚರ್ ಉಂಟು. ಸೊ ಇದು ನಂಗೆ ஒரு ಇಂಪಾರ್ಟೆಂಟ್ ಲೆಸನ್ ಮಿನ್ಯತ್ರ ಹಿಂಗ ಏನನ್ನೇ ಬಾರ್ತ ಏನನ್ನೇ ಪೆದ ಮಾಡ್ಚಿ.
ಅದೇನು ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇದ್ರು, ಅದೇ ಹೇಗೆ ಇದೆ ಅಂತ. ಆ ಸಂದರ್ಭದಲ್ಲಿ ಸುಮಾರು ಅದಕ್ಕೆ ಉತ್ತರಿಸ್ತಾ ಬರುವಾಗ ನೀವು ಯಾಕೆ ಮಾತಾಡಬಾರ್ದು ಅಂತ ಹೇಳುವಂತ ಒಂದು ಪ್ರಯತ್ನನ ಪಾಂಡಂಡ ಪುಟ್ಟಣಿಯವರು ನನಗೆ ಹೇಳಿದ್ರು. ಅದರಿಂದ ವೀಕ್ಷಕ ವಿವರಣೆಯನ್ನು ಕೈಗೆ ತೆಗೆದುಕೊಂಡೆ. ಆ ವೀಕ್ಷಕ ವಿವರಣೆಗಳನ್ನು ಮಾಡ್ತಾ ಇರುವಾಗ ಸುಮಾರು ಪೋಷಕರ ತಂದೆ ತಾಯಿಯರು ಒಂದು 2006ರಲ್ಲಿ ಕೌಟುಂಬಿಕ ಹಾಕಿ ನಡೆಯಿತು ಕಳ್ಳಿಚಂಡ ಕಪ್ ಪೊನ್ನಂಪೇಟೆಯಲ್ಲಿ. ಒಂದು ಮಗುವಿನ ತಂದೆ ನನ್ನ ಹತ್ರ ಬಂದು ಒಂದು ಚೀಟಿಯನ್ನು ಕೊಡ್ತಾನೆ, ಇಂಥ ಒಬ್ಬ ಆಟಗಾರ, ಅವನ ಹೆಸರನ್ನು ಒಂದ್ಸಲ ನೀವು ಹೇಳ್ಬೇಕು, ಅವನು ಒಳ್ಳೆ ಆಟಗಾರ ಅಂತೇಳಿ. ಕುಟ್ಟಣಿಯವರು ನನ್ನ ಜೊತೆನೇ ಇದ್ದಾರೆ.
ಈ ಆಟಗಾರ ಯಾರು, ನನ್ನ ವೀಕ್ಷಕ ವಿವರಣೆಯಲ್ಲಿ ಅವರ ಬಗ್ಗೆ ಹೇಳ್ತಾ ಬಂದೆ, ಮಾತಾಡ್ತಾ ಬಂದೆ. ಕೆಲ ದಿನ ಆದ್ಮೇಲೆ ಅವರಿಗೆ, ಆ ತಂದೆ ತಾಯಿಗೆ ಎಷ್ಟು ಖುಷಿ ಆಯ್ತು ಅಂತ ಹೇಳಿದ್ರೆ, ಅವ್ರ ಮಗನ ಹೆಸರು ಹೇಳುವಾಗ ಆ ತಾಯಿಗೆ ಆಗಲಿ ತಂದೆಗಾಗಲಿ ಆದಷ್ಟು ಸಂತೋಷವಾಯಿತು. ಅವತ್ತು ನಾನು ತೀರ್ಮಾನ ಮಾಡಿದೆ, ಇಷ್ಟೊಂದು ತಂದೆ ತಾಯಿಗೆ ಮಕ್ಕಳ ಮೇಲೆ ಅಭಿಮಾನ ಇದೆ, ಅವರ ಹೆಸರನ್ನು ಧ್ವನಿವರ್ಧಕದಲ್ಲಿ ಹೇಳಿದಾಗ ಎಷ್ಟು ಖುಷಿ ಪಡೋರು, ಲೇಖನದಲ್ಲಿ ಬರೆದರೆ ಹೇಗಿರ್ಬೋದು ಹೇಳೋ ಒಂದು ನನ್ನನ್ನು ಕಾಡ್ತಾನೆ ಇತ್ತು.
ಜೀವನ ಚರಿತ್ರೆ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಲೋಕಾರ್ಪಣೆಯಲ್ಲಿ ವೇದಿಕೆಯ ಸರ್ವ ಗಣ್ಯರು ಕೂಡ ಈ ಒಂದು ಪುಸ್ತಕವನ್ನು ಬಿಡುಗಡೆಗೊಳಿಸ್ತಾ ಇದ್ದಾರೆ.